ನಾವಿವತ್ತು ಹೋಗ್ತಾ ಇರೋದು ಪರಮೇಶ್ವರಿ ಸೀರೆ ಮನೆ. ಇದು ಲೊಕೇಟ್ ಆಗಿರೋದು ಬಂದು ಹೊಸಕೋಟೆ ಹಳೆ ಬಸ್ ಸ್ಟಾಪ್ ಎದುರುಗಡೆ ಅಮ್ಮಾಸ್ ಬೇಕ್ರಿ ಮೇಲೆ ಫಸ್ಟ್ ಫ್ಲೋರಲ್ಲಿ.
ನಾನಿವಾಗ ನಿಮ್ಗೆ ತೋರಿಸ್ತಾ ಇರೋದು ಟಿಶ್ಯೂ ಸ್ಯಾರಿ. ಇದು ಜಸ್ಟ್ ನಿಮ್ಗೆ ಎಷ್ಟು ಅಂತ ಕೇಳಿದ್ರೆ ಶಾಕ್ ಆಗ್ತೀರಾ. ಜಸ್ಟ್ 2500 ರುಪೀಸ್ ಅಷ್ಟೇ ಸ್ಯಾರಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಅದ್ರ ಪಲ್ಲು ಅಷ್ಟೇ, ಹಾಗೆ ಅದ್ರ ಕಲರು ಅಷ್ಟೇ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಆ ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಫ್ಲವರ್ಸ್ ಎಲ್ಲ ಇರೋದು. ಇದು ನಿಮ್ಗೆ ಬೇರೆ ಕಡೆ ತಗೊಬೇಕು ಅಂದ್ರೆ 4,500ರಿಂದ 5,000 ರೂಪಾಯಿ ಆಗುತ್ತೆ. ಬಟ್ ಇಲ್ಲಿ ಪರಮೇಶ್ವರಿ ಸೀರೆ ಅಂಗಡಿ ಮನೆಯಲ್ಲಿ ಬಂದು ಜಸ್ಟ್ 2500ಗೆ ನಿಮ್ಗೆ ಸಿಗ್ತಾ ಇದೆ. ಇದನ್ನ ಮದ್ವೆಗಳಿಗೂ ಸಹ ವೇರ್ ಮಾಡ್ಬೋದು. ಹಾಗೆ ವಾಷಬಲ್ ಆಗಿದೆ ಈ ಸೀರೆ. ನೋಡಿ ಎಷ್ಟು.
ನಾನು ನಿಮಗೆ ಇದೇ ಥರ ತುಂಬ ಡಿಸೈನ್ಸ್ ಹಾಗೆ ತುಂಬ ಕಲರ್ಸಲ್ಲಿ ಇದೇ ಥರ ದೊಡ್ಡ ಬಾರ್ಡ್ರಲ್ಲಿರೋಂಥ ಸೀರೆಗಳನ್ನ ತೋರಿಸ್ತಾ ಹೋಗ್ತೀನಿ.
ಯಾವ ತರ ವೆರೈಟಿ ಆಫ್ ಸ್ಯಾರಿ ತೋರಿಸ್ತಾ ಇದಾರೆ ಅಂತಾನು ನೋಡೋಣ, ಹಾಗೆ ಯಾವ ರೇಂಜ್ ಅಲ್ಲಿ ತೋರಿಸ್ತಾ ಇದಾರೆ ಅಂತಾನು ನಾನ್ ನಿಮ್ಗೆ ತಿಳಿಸ್ತೀನಿ. ಬನ್ನಿ ಅವ್ರ ಹತ್ರ ಹೋಗಿ ಮಾತಾಡೋಣ. ಸರ್ ನಮಸ್ತೆ.
ನಮಸ್ಕಾರ
ಸರ್, ನಮ್ಗೆ ಇವತ್ತು ಯಾವ ತರ ಸೀರೆ ನೀವು ತೋರಿಸ್ತಾ ಇದ್ದೀರಾ ನಮ್ಗೆ?
ಅಮ್ಮ. ಇವತ್ತು ನಿಮ್ಗೆ ಡಿಫ್ರೆಂಟ್ ಆಗಿರೋದು ನಮ್ಮ ಹತ್ರ ಚೆನ್ನಾಗಿ ಮೂವಿಂಗ್ ಆಗುವ ಅಂತ ಸೀರೆ ನಾನು ತೋರಿಸ್ತಾ ಇದ್ದೀನಿ.
ಓಕೆ,
ಬಹಳ ಚೆನ್ನಾಗಿದೆ. ಈಗಂತೂ ಸಿಕ್ಕಾಪಟ್ಟೆ ಫಾಸ್ಟ್ ಮೂವಿಂಗ್ ಅಂತ ಹೇಳಿದ್ರೆ ಇದೆ. 25, 30, 35 ಸಾವಿರ ರೂಪಾಯಿ ಸೀರೆ ಇರುತ್ತಲ್ಲ, ಸೇಮ್ ಅದೇ ಸೀರೆ ಅದೇ ಟೈಪ್ ಅಲ್ಲಿ ನಾನು ಕಮ್ಮಿ ಬೆಲೆ. ಬಂದು ಟಿಶ್ಯೂ ಅಂತ ಹೇಳ್ತಾರೆ. ಟಿಶ್ಯೂ ಅಂತ ಹೇಳ್ತಾರೆ. ಇದ್ ನೋಡ್ರಿ, ಇದು ಹೊರಗಡೆ ಇದೆಲ್ಲ ನಿಮ್ಗೆ ಕಾಮನ್, ಇದೆಲ್ಲ 4,500, 5,000. ಇಲ್ಲಿ ಬರೀ 2,500 ರೂಪಾಯಿ. ಬಹಳ ಚೆನ್ನಾಗಿದೆ, ಆಗಿದೆ ಬಟ್ಟೆ.
ಇದು ಬರೀ 2,500 ರೂಪಾಯಿ ಸೀರೆ.
ಹೌದಮ್ಮ, ಬರೀ 2,500.
ತುಂಬಾ ಚೆನ್ನಾಗಿದೆ ಇದು ಚಕ್ಸ್ ಇದ್ರಲ್ಲಿ.
ಹೌದು, ಚೆಕ್ಸ್ ಅಲ್ಲಿ ಇದೆ. ಆಮೇಲೆ ನಿಮ್ಗೆ ಇದ್ರಲ್ಲಿ ಲಾಟ್ ಆಫ್ ಡಿಸೈನ್ಸ್, ಆ ಡಿಸೈನ್ಸ್ ಸಿಕ್ಕಾಪಟ್ಟೆ ಸಿಗುತ್ತೆ ನಮ್ಮ ಹತ್ರ.
ಓಕೆ
ಬಹಳ ಚೆನ್ನಾಗಿದೆ ಇದಂತೂ ಇವಾಗ ನಮ್ಮ ಹತ್ರ ಫಾಸ್ಟ್.
ಸರ್, ಇದು ಕಾಂಟ್ರಾಸ್ಟ್ ಇದೆ ಅಲ್ವಾ ಬ್ಲೌಸ್?
ಕಾಂಟ್ರಾಸ್ಟ್ ಅಮ್ಮ, ಕಾಂಟ್ರಾಸ್ಟ್ ಇದೆ. ರೇಟು ಕಡಿಮೆ ಇದೆ. ಆಮೇಲೆ ಇನ್ನೊಂದು ಏನಂದ್ರೆ, ನೀವು 5 ಸೀರೆ 10 ಸೀರೆ ತಗೊಂಡ್ರೆ ನಿಮ್ಗ ಇದ್ರಲ್ಲಿ ಇನ್ನ ನಿಮ್ಗೆ 10% ಡಿಸ್ಕೌಂಟ್, ಬರೀ 2,250 ರೂಪಾಯಿ ಬರುತ್ತೆ.
ಈಗ ಆಲ್ರೆಡಿ ಬರೀ 2,500 ಇರೋದ್ರಲ್ಲಿ ಅದ್ರ ಜೊತೆಗೆ ಮತ್ತೆ ಡಿಸ್ಕೌಂಟ್ ಸಿಗುತ್ತೆ 5 ಅಥವಾ 5ರಿಂದ ಮೇಲೆ ತಗೊಂಡ್ರೆ.
ಓ ಮತ್ತೆ ಹೌದೌದೌದು, 5 ಸೀರೆ 10 ಸೀರೆ ಏನಾದ್ರು ನೀವು ತಗೊಂಡ್ರೆ ನಿಮ್ಗೆ ಇನ್ನ 250 ರೂಪಾಯಿ ಡಿಸ್ಕೌಂಟ್, 2,250 ಹಾಕೊಡ್ತೀನಿ.
ಓಕೆ,
ಆಮೇಲೆ ಇದ್ರಲ್ಲಿ ಮೆಟೀರಿಯಲ್ಸ್ ಅಷ್ಟೇ, ನಾನು ಚೆನ್ನಾಗಿರೋ ಮೆಟೀರಿಯಲ್ಸ್, ಅಂತಿಂತ ಮೆಟೀರಿಯಲ್ಸ್ ಹಾಕಿ ಹಾಕಿ ನಾನು ವ್ಯಾಪಾರ ಮಾಡೋದಿಲ್ಲ. ಯಾಕಂದ್ರೆ ನಾನೇ ಸ್ವಂತ ರೆಡಿ ಮಾಡಿಸೋದ್ರಿಂದ ನಿಮ್ಗೆ ಮೆಟೀರಿಯಲ್, ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲಾನು ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತಮ್ಮ. ರೇಟ್ ಅಂತೂ ಬಹಳ ಚೀಪ್ ಆಗಿದೆ, ಬರೀ 2,500 ರೂಪಾಯಿ. ಅದೇ ಜಾಸ್ತಿ ತಗೊಂಡು ವ್ಯಾಪಾರ ಮಾಡೋರ್ಗೆ ಮತ್ತೆ ಆ ಬಿಸ್ನೆಸ್ ಮಾಡೋರ್ಗ ಅಂತ ನಾನು ಫಸ್ಟೇನೆ ಹೇಳಿದ್ದೀನಿ, ಅವ್ರಿಗಿನ್ನ ಮತ್ತೆ ಡಿಸ್ಕೌಂಟ್ ಇರುತ್ತೆ, ಆ ರೇಟ್ ಅಲ್ಲಿ ಕೊಡ್ತೀನಿ. ಬಹಳ ಚೆನ್ನಾಗಿದೆ, ಇದೆ. ಇಲ್ಲಿ ನೋಡಿ, ಒಂದಕ್ಕಿನ್ನ ಒಂದು, ಒಂದಕ್ಕಿನ್ನ ಒಂದೊಂದು ನಾನು ತೋರಿಸ್ತೀನಿ. ತುಂಬಾನೇ ವೆರೈಟೀಸ್ ಇದೆ, ತುಂಬಾನೇ ವೆರೈಟೀಸ್ ಇದೆ.
ಬ್ಲೂ ವಿತ್ ಪಿಂಕ್, ಇದನ್ನ ನೋಡಿದ ತಕ್ಷಣ ನಮ್ಗೆ ಈ ಸೀರೆ ಎಷ್ಟ್ ಚೆನ್ನಾಗಿದೆ ಅಲ್ವಾ ಈ ಸೀರೆ ಅನ್ಸುತ್ತೆ.
ಎಲ್ಲ 15,000 20,000 ರೂಪಾಯಿ ರೇಷ್ಮೆ ಸೀರೆನೂ ಇದ್ರ ಮುಂದೆ ಏನೂ ಮಾಡೋದಿಲ್ಲ, ಅಷ್ಟು ಚೆನ್ನಾಗಿ ಕಾಣುತ್ತೆ.
ನೋಡಿ ಫ್ಲವರ್ಸ್ ಅಷ್ಟೇ ಆಲ್ಮೋಸ್ಟ್ ರೇಷ್ಮೆ ಸೀರೆ ತರನೇ ಕಾಣಿಸುತ್ತೆ ಇದು. ಸರ್, ಇದು ವಾಷಬಲ್ ಇದೆಯಾ?
ಆ ವಾಷಬಲ್ ವಾಷಬಲ್, ಸಾಫ್ಟ್ ವಾಶ್ ಮಾಡ್ಬೋದಮ್ಮ.
ಎಷ್ಟೊಂದ್ ಜನ ಕೇಳ್ತಾರಲ್ವಾ ವಾಷಬಲ್ ಬೇಕು ನಮ್ಗೆ ಅಂತ.
ಹೌದೌದು, ಹೌದೌದು, ಡ್ರೈ ವಾಶ್ ಮಾಡಿದ್ರೆ ಫಿನಿಶಿಂಗ್ ಚೆನ್ನಾಗಿರುತ್ತೆ.
ಓಕೆ,
ಮನೆಯಲ್ಲೇ ಸಾಫ್ಟ್ ವಾಶ್ ಮಾಡ್ಕೊ, ಬಹಳ ಚೆನ್ನಾಗಿದೆ ಕ್ವಾಲಿಟಿ ಅಂತೂ.
ಕಲರ್ಸ್ ಏನಾದ್ರು ಹೋಗುತ್ತಾ ಇದ್ರಲ್ಲಿ?
ಯಾವುದೇ ಕಾರಣಕ್ಕೂ ಇಲ್ಲ. ಹಂಗೇನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ವಾಪಸ್ ನಾನು ರಿಟರ್ನ್ ತಗೊಂತೀನಿ.
ಓಕೆ, ಇದು ಅಕಸ್ಮಾತ್ ಆಗಿ ನಾನು ವಾಶ್ ಮಾಡಿದಾಗ ಕಲರ್ ಹೋಯ್ತು ಅಂದ್ರೆ ಮತ್ತೆ ರಿಟರ್ನ್ ತಗೊಂಡು.
ನೋಡಿದ್ರಲ್ಲ, ಇಲ್ಲಿ ಏನಾದರೂ ಈ ಅಂಗಡಿಯಲ್ಲಿ ಬಂದು ನೀವು ತಗೊಂಡೋದಾಗ ಕಲರ್ ಏನಾದ್ರು ಹೋಗ್ತಾ ಇದೆ ಅಂತ ಅಂದರೆ ಅವರು ರಿಟರ್ನು ತಗೊತಾರೆ. ಅಂದರೆ ರಿಟರ್ನ್ ತಗೊಂಡು ಅದು ಬಿಟ್ಟು ಬೇರೆ ಸೀರೆನೂ ಕೊಡ್ತಾರೆ. ಒಂದಕ್ಕಿಂತಲೂ ಒಂದು ಕಲರ್ಸ್ ತುಂಬ ಎಲಿಗೆಂಟ್ ಆಗಿದೆ. ಹಾಗೆ ಪ್ಯಾಟ್ರನು ಅಷ್ಟೇ, ಒಂದು ಡಿಸೈನ್ ಇದ್ದಂಗೆ ಇನ್ನೊಂದು ಡಿಸೈನ್ ಇಲ್ಲ. ಹಾಗೆ ಎಲ್ಲದಕ್ಕೂ ಏನು ಅಂದರೆ ಕಾಂಟ್ರಾಸ್ಟ್ ಆಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಗೋಲ್ಡ್ ಎಲ್ಲೋ ವಿತ್ ಗ್ರೀನು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ.
ಆಮೇಲೆ ಇನ್ನೊಂದು, ಮದ್ವೆ ಗಿರಾಕಿಗಳು ಬಂದ್ರೆ ಜಾಸ್ತಿ ನಮ್ಮ ಹತ್ರ ಪರ್ಚೇಸ್ ಮಾಡೋದೇ ಈ ಐಟಮ್ ತುಂಬಾನೇ ಚೆನ್ನಾಗಿದೆ.
ಹಾ,
ಯಾಕಂದ್ರೆ ಇದೇ ಸೀರೆ ಇವಾಗ ಒಬ್ಬ ನೀನು ರೇಷ್ಮೆ ಸೀರೆನಲ್ಲಿ ತಗೊಂಡ್ರೆ, ನಿಮ್ಗೆ ಪ್ಯೂರ್ನಲ್ಲಿ ತಗೊಂಡ್ರೆ ಕಮ್ಮಿ ಅಂದ್ರೆ 20, 25, 30,000 ರೂಪಾಯಿ ಆಗುತ್ತೆ. ವೇರ್ ಮಾಡಿದ್ರೆ ಅಂತೂ ಇನ್ನ ಬಹಳ ಚೆನ್ನಾಗಿ ಕಾಣುತ್ತಮ್ಮ, ಬಹಳ ಫಸ್ಟ್ ಕ್ಲಾಸ್ ಆಗಿರುತ್ತೆ. ರೇಟು ಬಹಳ ಚೀಪ್ ಆಗಿದೆ. ಇದಂತೂ ನನ್ನ ಹತ್ರ ಡೈಲಿ 100, 150 ಸೀರೆ ಹೋಗ್ತಾ ಇದೆ. ಕಲರ್ಸ್ ಅಂತೂ ಸಾಕಷ್ಟು ಇದೆ ನೋಡ್ರಿ. ಇದೆಲ್ಲ ಅದೇ ಐಟಮ್, ಇದೆಲ್ಲ ಅದೇ ಐಟಮ್. ಫಸ್ಟ್ ಕ್ಲಾಸ್ ಆಗಿದೆ, ಒಳ್ಳೊಳ್ಳೆ ಕಲರ್, ಒಳ್ಳೊಳ್ಳೆ ಡಿಸೈನ್ಸ್.
ಇದ್ರಲ್ಲೂ ಅಷ್ಟೇ ನಿಮ್ಗೆ ಇವಾಗ ಬಂದವ್ರು ಕೇಳ್ತಾರಲ್ವಾ ನಮ್ಗೆ ಈ ಕಲರ್ ಬೇಡ, ನಂಗೆ ಬೇರೆ ಕಲರ್ ಬೇಕು, ಕಲರ್ ಸಿಗುತ್ತಾ ನಿಮ್ಮ ಹತ್ರ?
ಆ ಕಲರ್ಸ್, ಲಾಟ್ ಆಫ್ ಕಲರ್ಸ್
ಎಷ್ಟು ಕಲರ್ಸ್ ಮ್ಯಾಕ್ಸಿಮಮ್ ಎಷ್ಟು ಸಿಗ್ಬೋದು?
ಅಮ್ಮ. ಕಮ್ಮಿ ಅಂದ್ರೆ ಒಂದು 25, 30 ಕಲರ್ಗಳು ಸಿಗುತ್ತೆ. ಆಮೇಲೆ ಒಂದು 25, 30 ಡಿಸೈನ್ಗಳು ರೆಡಿ ಮಾಡಿಸ್ತಾ ಇದ್ದೀನಿ. ಆಮೇಲೆ ಇದರಲ್ಲಿ ಚಿಕ್ಕದು, ಹಾ ಹೌದೌದು,
ಇದ್ರಲ್ಲೂ ಸ್ಮಾಲ್ ಬಾರ್ಡರ್ಸ್ ಇದೆಯಾ ಯಾವ್ದಾದ್ರು? ಈಗ ಸ್ಯಾಂಪಲ್ ಪೀಸ್ ಸ್ಮಾಲ್ ಬಾರ್ಡರ್ ತರ,
ಇದೆ ಅಮ್ಮ, ಇದೆ ಅಮ್ಮ, ನೋಡಮ್ಮ ಇದೆ.
ತುಂಬಾ ದೊಡ್ಡ ಬಾರ್ಡರ್ ಆಯ್ತು, ಸ್ಮಾಲ್ ಬಾರ್ಡರ್ ಬೇಕು ಸ್ವಲ್ಪ ಅಂತಾರೆ.
ಹೌದು ನೋಡಿ, ಇದು ಚಿಕ್ಕ ಬಾರ್ಡ್ರ್ ಇದು.
ಓಕೆ,
ಹೌದು, ಕೆಲವರು ಚಿಕ್ಕ ಬಾರ್ಡರ್ ಬೇಕಂತ ಚಿಕ್ಕ ಬಾರ್ಡರ್, ದೊಡ್ಡ ಬಾರ್ಡರ್ ಬೇಕನ್ನೋರ್ಗೆ ದೊಡ್ಡ ಬಾರ್ಡರ್. ನಿಮ್ಗೆ ಯಾವ ತರ ಎಲ್ಲಾರ ಆರ್ಡರ್ ಕೊಟ್ಟೆ ಇಂಥ ಡಿಸೈನ್ ಇಂಥದ್ದು ಇಲ್ಲಿ ಇಷ್ಟು ಸೀರೆ ಬೇಕು ಅಂತ ಏನಾದ್ರು ನಿಮ್ಗೆ ನನ್ಗೆ ಸ್ವಲ್ಪ ಬಲ್ಪಾಗಿ ಆರ್ಡರ್ ಕೊಟ್ರೆ ನಂದು ಒಂದು ವಾರ 15 ದಿವಸ ನಾನು ಟೈಮ್ ತಗೊಂಡು ನಾನು ರೆಡಿ ಮಾಡ್ಕೊಡ್ತೀನಿ.
ಇದ್ರಲ್ಲಿ ಬಾರ್ಡರ್ ಲೆಸ್ ಬೇಕು ಅಂದ್ರೂ ನೀವು ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀನಿ. ಇದರಲ್ಲೇ ಬಾರ್ಡರ್ ಲೆಸ್ ಬೇಕು ಅಂದ್ರೂ ನಾನು ರೆಡಿ ಮಾಡ್ಕೊಡ್ತೀನಿ. ಆಮೇಲೆ ನೀವು ಆರ್ಡರ್ ಕೊಟ್ರೆ ನಾನು ರೆಡಿ ಮಾಡ್ಕೊಡ್ತೀನಿ ಅಮ್ಮ. ಅಮ್ಮ ಇದಂತೂ ಬಹಳ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ ಇದಂತೂ. ಆಮೇಲೆ ನಮ್ ನಂಬರ್ ಹೆಂಗೋ ಇದ್ರಲ್ಲಿ ಬರ್ತಾ ಇರುತ್ತೆ.
ಹೌದು, ನನ್ನ ನಂಬರ್ ಮತ್ತೆ ಅಡ್ರೆಸ್ ಸಹ ಇದ್ರಲ್ಲಿ ಮಾಡಿರ್ತೀನಿ.
ಹೌದು ಇರುತ್ತೆ, ನಾನು ಕಳ್ಸ್ಕೊಡ್ತೀನಿ. ಆಮೇಲೆ ಇನ್ನೊಂದು, ವಿಡಿಯೋದಲ್ಲಿ ಫೋಟೋದಲ್ಲಿ ನೋಡೋದ್ಕಿಂತ ರಿಯಲ್ ಆಗಿ ನೋಡಿದ್ರಂತೂ ಬಹಳ ಚೆನ್ನಾಗಿ ಕಾಣುತ್ತೆ.
ಹೌದು, ಒಂದ್ಸಲ ಬಂದು ಕೈಯಲ್ಲಿ ಎತ್ಕೊಂಡು ನೋಡಿದ್ರೇನೆ ಅದ್ರ ಕ್ವಾಲಿಟಿ ಗೊತ್ತಾಗುತ್ತೆ.
ಹೌದು, ಅದು ಮುಟ್ಟಿ ನೋಡ್ಬೇಕು, ನೋಡ್ಬೇಕು. ಈ ತರ ಕೈನಲ್ಲಿ ನೋಡೋದ್ರಿಂದ ಇದ್ರದ್ದು ಬಂಡವಾಳ ಗೊತ್ತಾಗೋದು.
ಹೌದು.
ಒಂದ್ಸರಿ ದಯವಿಟ್ಟು ಬನ್ನಿ ನೋಡಿ
ನೋಡಿ, ಇದು ಯೆಲ್ಲೋ ಆ್ಯಂಡ್ ಗೋಲ್ಡ್ ಕಲರು, ಅದಕ್ಕೆ ಪಿಂಕ್ ಬಾರ್ಡ್ರ್ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತಂದರೆ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ತುಂಬ ರೀಸನೇಬಲ್ ರೇಟಲ್ಲೂ ಸಹ ಇದೆ ಇದು. ನೀವು ಒಂದ್ಸಲ ವಿಸಿಟ್ ಮಾಡಿದ್ರೆ ನಿಮಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ, ವೆರೈಟೀಸ್ ಆಫ್ ಕಲರ್ಸ್ ಇದೆ. ಹಾಗೆ ಡಿಸೈನ್ಸು ಅಷ್ಟೇ, ಒಂದಕ್ಕಿಂತಲೂ ಒಂದು ತುಂಬ ಅಂದರೆ ತುಂಬ ಆಸಮ್ ಆಗಿದೆ ಎಲ್ಲನೂ.
ಸರ್. ಒಂದೇ ಒಂದ್ ಸೆಕೆಂಡು. ಆಮೇಲೆ ಇದು ಹೊರಗಡೆ ಬಂದು ಇವಾಗ ಕಮ್ಮಿ ಅಂದ್ರೂ ಇದು ನಮ್ಮ ಹತ್ರ, ಇವಾಗ ನಮ್ಮ ಹತ್ರನೇ ತಗೊಂಡೋಗಿ 4, 4,500, 5,000 ರೂಪಾಯಿ ಮಾಡ್ತಾರೆ. ಇಲ್ಲಿ ಬರೀ 2,500. ಆಮೇಲೆ ನಾನು ಇನ್ನೊಂದು ಹೇಳಿದೆ ಆಗ್ಲೇ, ನೀವು 5 ಸೀರೆ 10 ಸೀರೆ ತಗೊಂಡ್ರೆ ನೀವು ಬರೀ 2,250 ರೂಪಾಯಿ ಹಾಕೊಡ್ತೀನಿ ಅಂತ ಹೇಳ್ಬಿಟ್ಟು. ಬಹಳ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್. ಬನ್ನಿ ತಗೊಳ್ಳಿ. ಎಲ್ಲಾ ಅಂಗಡಿಗಿನ್ನ ಎಲ್ಲಾ ಇದಕ್ಕಿನ್ನ ನಮ್ಮ ಹತ್ರ ರೇಟು ಬಹಳ ರೀಸನಬಲ್ ಇರುತ್ತೆ. ಕ್ವಾಲಿಟಿನೂ ಅಷ್ಟೇ, 6.5 ಮೀಟರ್ ಪಕ್ಕ ಬರುತ್ತೆ, ಚೆನ್ನಾಗಿರುತ್ತೆ ಫಿನಿಶಿಂಗು. ಮತ್ತೆ ಮೆಟೀರಿಯಲ್ಸ್ ಅಷ್ಟೇ, ಎಲ್ಲ ಸ್ಟ್ಯಾಂಡರ್ಡ್ ಮೆಟೀರಿಯಲ್ಸ್ ಹಾಕಿ ನಾನು ರೆಡಿ ಮಾಡ್ತಾ ಇರೋದು. ನಾವೇ ಓನ್ ಆಗಿ ಮಾಡಿಸ್ತಾ ಇರೋದ್ರಿಂದ ನಿಮ್ಮ ಕ್ವಾಲಿಟಿ ಬಗ್ಗೆ ನಾನು ಹೇಳೋ ಅಂತ ಅವಶ್ಯಕತೆನೇ ಇಲ್ಲ.
ನೋಡಿದ್ರಲ್ಲ ಎಷ್ಟೆಲ್ಲ ವೆರೈಟೀಸ್ ಆಫ್ ಸ್ಯಾರೀಸ್ ಇದೆ ಅಂತ. ನೀವು ಒಂದ್ಸಲ ಪರಮೇಶ್ವರಿ ಸೀರೆ ಮನೆಗೆ ವಿಸಿಟ್ ಮಾಡಿ ಹೇಗಿದೆ ಅಂತ ನಮಗೆ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.